ಓಂ ಶ್ರೀ ಅಂಜನಾದೇವಿಯೈ ನಮಃ. ಧನಸ್ಸು ರಾಶಿ ಜುಲೈ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಶತ್ರುಗಳಿಗೂ ನಿಮ್ಮ ತರಹದ ಜಾತಕ ಬೇಡ. ಅದ್ಯಾಕೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡಿ ವೀಕ್ಷಕರೇ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ. ಈ ತಿಂಗಳ ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಈ ವಿಡಿಯೋನ ಸಂಪೂರ್ಣವಾಗಿ ಮಾಹಿತಿ ನೋಡಿ ವೀಕ್ಷಕರೇ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ಯಾವುದೇ ರೀತಿಯಾದಂಥ ವಿಶ್ರಾಂತಿ ಅನ್ನೋದು ಇರೋದಿಲ್ಲ. ಬಹಳಷ್ಟು ದುಡಿತಾನೆ ಇರ್ತೀರಾ, ಕತ್ತೆ ದುಡ್ದಂಗೆ ದುಡಿತಾನೆ ಇರ್ತೀರಾ ಈ ತಿಂಗಳಿನಲ್ಲಿ. ಮತ್ತು ಯಾವತ್ತಿಗೂ ಕೂಡ ಅಷ್ಟೇ ಈ ಕ್ರೀಡೆಯ ಮೇಲೆ ಬಹಳಷ್ಟು ಒಲವಿರುತ್ತದೆ ನಿಮಗೆ. ಮತ್ತು ಯಾವಾಗಲೂ ಕೂಡ ಅಷ್ಟೇ ನೀವು ಆ, ಬರೇ ಆಟ ಆಟದಲ್ಲೇ ಅಂದರೆ ಯಾವ ರೀತಿಯಲ್ಲಿ ಅಂದರೆ ಬರೀ ಕ್ರೀಡೆಗೆ ಸಂಬಂಧಪಟ್ಟಿದ್ದು, ನೀವು ಒಂದು ಕ್ರಿಕೆಟ್ ಆಗಿರ್ಬೋದು ಅಥವಾ ಒಂದು ಬಾಲ್ ಬ್ಯಾಸ್ಕೆಟ್ ಬಾಲ್ ಆಗಿರ್ಬೋದು, ಅದರ ಮೇಲೆ ನಿಮಗೆ ಬಹಳಷ್ಟು ಒಲವು ಮತ್ತು ಬಹಳಷ್ಟು ವಿಶ್ರಾಂತಿಯಲ್ಲೇ ಇದ್ಬಿಡ್ತೀರಾ ಈ ತಿಂಗಳಿನಲ್ಲಿ. ಅದರಿಂದ ನಿಮಗೇನಾಗ್ಬಿಡುತ್ತೆ, ಬಹಳಷ್ಟು ರೀತಿಯಾದಂತಹ ತೊಂದರೆಗೆ ಎದುರಾಗುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಹೊಸ ರೀತಿಯಾದಂತಹ ಜೀವನವನ್ನ ಪ್ರಾರಂಭ ಮಾಡಬೇಕು, ಬಹಳಷ್ಟು ಇಚ್ಛೆಯನ್ನ ಪಡ್ತಿರ್ತೀರಾ. ಅದು ಈ ತಿಂಗಳಿನಲ್ಲಿ ನೀವು ಅಂದ್ಕೊಂಡಂಗೆ ಆಗ್ತಾ ಇರೋದಿಲ್ಲ. ಆ ರೀತಿಯಾದಂತಹ ಒಂದು ಮನಸ್ಥಿತಿ ಕೂಡ ನಿಮಗೆ ಎದುರಾಗ್ತಾ ಇರುತ್ತೆ. ಮತ್ತು ಎಲ್ಲರೂ ಕೂಡ ಅಷ್ಟೇ, ಯಾರೇ ಏನೇ ಮಾತಾಡಿದ್ರು ಕೂಡ ಎಲ್ಲ ನಿಮ್ಮ ಮಾತು, ನಿಮ್ಮ ಶೈಲಿ ಎಲ್ಲವೂ ಕೂಡ ತದ್ವಿರುದ್ಧವಾಗಿರುತ್ತೆ. ಇದರಿಂದ ನಿಮಗೆ ಸುತ್ತಲೂ ಕೂಡ ಶತ್ರುಗಳು ಹುಟ್ಟಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ನೀವು ಬಹಳಷ್ಟು ಸೂಕ್ಷ್ಮವಾಗಿರುವಂತಹ ವ್ಯಕ್ತಿಯಾಗಿದ್ರೂ ಕೂಡ ಅಷ್ಟೇ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಿಮಗೇನಾದ್ರೂ ಒಂಚೂರು ಒಂದು ಮಾತಂತ ಹೇಳ್ಬಿಟ್ರೆ ನೀವು ಬಹಳಷ್ಟು ಕೋಪಗೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತು ಬಹಳಷ್ಟು ಕೆಲವು ವೇಳೆ ಬಹಳಷ್ಟು ಸಿಡುಕುತನವು ಕೂಡ ಈ ತಿಂಗಳಿನಲ್ಲಿ ಬಂದ್ಬಿಡುತ್ತೆ. ಯಾವುದೇ ಒಂದು ಮಾತನ್ನು ಹೇಳಿದ್ರು ಕೂಡ ಅಷ್ಟೇ ನೀವು ಅದನ್ನ ನೇರವಾಗಿ ಮಾತಾಡ್ಬಿಡ್ತೀರಾ. ಆ ರೀತಿಯಾದಂತಹ ಒಂದು ಮನಸ್ಥಿತಿ ನಿಮ್ಮದಾಗಿರುತ್ತೆ, ನಿಮ್ಮದ ಆಗಿರುತ್ತೆ. ಇನ್ನ ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ ಯಾವ ರೀತಿಯಾದಂತಹ ಫಲಗಳಿದೆ ಅಂತ ನಾವು ನೋಡಿದಾಗ, ವಿಶೇಷವಾಗಿ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಬಹಳಷ್ಟು ರೀತಿಯಾದಂತಹ ಕಂಟಕಗಳು ಬರುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಕೆಲಸಗಳು ಬದಲಾವಣೆ ಮಾಡುವಂತಹ ಸಾಧ್ಯತೆ ಇದೆ. ಓಕೆನಾ? ಆ ಸ್ವಲ್ಪ ಆದಷ್ಟು ಜಾಗ್ರತೆಯಿಂದ ಇರಿ. ಮತ್ತು ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಬಹಳಷ್ಟು ರೀತಿಯಾದಂತಹ ಕಿರಿಕಿರಿ ಮಾಡೋರು ಇರ್ತಾರೆ, ನಿಮ್ಮ ಮೇಲೆ ಅಪವಾದವನ್ನು ಹೊರಿಸೋರು ಇರ್ತಾರೆ, ನಿಮ್ಮ ಮೇಲೆ ಇಲ್ಲದೆ ಇರತಕ್ಕಂತಹ ಕಂಟಕಗಳನ್ನ ಹೊರಿಸೋರು ಇರ್ತಾರೆ. ಮತ್ತು ಯಾರೋ ಮಾಡಿದಂತಹ ನಷ್ಟವನ್ನ ನಿಮ್ಮ ಮೇಲೆ, ನಿಮ್ಮ ತಲೆಯ ಮೇಲೆ ಹೊರಿಸುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನೀವು ಆದಷ್ಟು ಜಾಗೃತರಾಗಿ ಇರಬೇಕು. ಹೇಗಿರಬೇಕು ಅಂದ್ರೆ, ಒಂಥರ ಹೇಗೆ ಒಂದು ವಾಹನವನ್ನ ಹಿಂದೆ ಒಂದು ಝೆಡ್ ಝೆಡ್ ಸೆಕ್ಯೂರಿಟಿ ರೀತಿಯಲ್ಲಿ ಹೇಗೆ ಆ ರಕ್ಷಣೆಯನ್ನ ಮಾಡ್ತಾರೆ ನೋಡಿ ಒಬ್ಬ ವ್ಯಕ್ತಿಯನ್ನ, ಹಾಗೆ ನಿಮ್ಮ ಮನಸ್ಸನ್ನ ನೀವು ರಕ್ಷಣೆಯ ರೂಪದಲ್ಲಿ ಇರಬೇಕು ಈ ತಿಂಗಳಿನಲ್ಲಿ. ಮತ್ತು ನಿಮ್ಮ ಕೆಲಸ ಕ್ಷೇತ್ರದಲ್ಲೂ ಅಷ್ಟೇ ಬಹಳಷ್ಟು ಶತ್ರುಗಳು ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆ ನೋಡೋಣ ಬನ್ನಿ. ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಹಣಕಾಸಿನ ವಿಷಯದಲ್ಲಿ. ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ವಿಶೇಷವಾಗಿ ಸ್ವಲ್ಪ ಹಣ ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಈ ಜೂಜುಕೋರರಾಗಿರ್ಬೋದು ಅಥವಾ ಷೇರು ಮಾರುಕಟ್ಟೆ ಮಾಡೋರಾಗಿರ್ಬೋದು ಮತ್ತು ವಿಶೇಷವಾಗಿ ಬಡ್ಡಿ ವ್ಯವಹಾರ, ಲೇವಾದೇವಿ ವ್ಯವಹಾರವರು ಮಾಡ ಮಾಡೋರಾಗಿರ್ಬೋದು, ಅವರು ಸ್ವಲ್ಪ ಬಹಳಷ್ಟು ಹಣವನ್ನ ನಷ್ಟವನ್ನು ಮಾಡಿಕೊಳ್ಳಿಕ್ಕೆ ನಷ್ಟವನ್ನು ಆಗುವಂತಹ ಸಾಧ್ಯತೆ ಇದೆ. ನಾನು ನಿಮಗೆ ಹೆದರಿಸ್ಲಿಕ್ಕೆ ಹೇಳ್ತಾ ಇಲ್ಲ. ಒಂದು ಸಮಸ್ಯೆ ಅಂತ ಬಂದಾಗ, ಒಂದು ರೆಡ್ ಸಿಗ್ನಲ್ ಅಂತ ಬಂದಾಗ ನಿಂತ್ಕೋಬೇಕು, ಆಯ್ತಾ? ಗ್ರೀನ್ ಸಿಗ್ನಲ್ ಬಂದಾಗ ಮುಂದೆ ಹೋಗಬೇಕು. ಆದಷ್ಟು ನಿಮ್ಮ ಕೆಲಸವನ್ನ, ನಿಮ್ಮ ಕಾರ್ಯವನ್ನ ಮಾಡ್ತಾ ಹೋಗಿ, ಜಾಗ್ರತೆಯಿಂದ ಮಾಡಿ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಬಹಳಷ್ಟು ರೀತಿಯಾದಂತಹ ಲಾಭವಿದೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಹಾಗಾಗಿ ಗುರುವಿನ ಅನುಗ್ರಹ ಬಹಳಷ್ಟು ಚೆನ್ನಾಗಿದೆ. ಗುರು ಕೊಟ್ಟಂತಹ ಮಾರ್ಗದತ್ತ ನೀವು ನಡೆ ನಡೆದಿದ್ದೇ ಆದಲ್ಲಿ ನಿಮಗೆ ಲಾಭವಾಗುತ್ತೆ. ನಿಮ್ಮ ಒಂದು ಉದ್ಯಮ ಕ್ಷೇತ್ರದಲ್ಲಿ ನೋಡಿ, ಉದ್ಯಮಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವೂ ಇದೆ, ಒಂದು ಕಡೆ ನಷ್ಟವೂ ಕೂಡ ಆಗುವಂತಹ ಸಾಧ್ಯತೆ ಇದೆ. ನೋಡಿ, ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡೋರು ಜಾಗ್ರತೆಯಿಂದ ಇರಬೇಕು. ಅದರಲ್ಲೇ ನಿಮ್ಮ ಜೀವನವನ್ನಾಗಿ ಮಾಡ್ಕೊಂಡಿರ್ತೀರ, ಅವರು ಸ್ವಲ್ಪ ಜಾಗೃತರಾಗಿರಬೇಕು. ಮತ್ತು ಈ ಒಂದು ದಿನಸಿ ವ್ಯಾಪಾರಸ್ಥರು ಪ್ರತಿನಿತ್ಯ ಕೆಲವೊಂದು ವ್ಯವಹಾರವನ್ನು ಮಾಡ್ತಾ ಇರ್ತೀರ, ಅವರು ಸ್ವಲ್ಪ ಬಹಳಷ್ಟು ಜಾಗೃತರಾಗಿರಬೇಕು. ಮತ್ತು ನೀವು ಆದಷ್ಟು ಈ ಫುಡ್ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಇರ್ತೀರ ನೋಡಿ, ಅವರು ಸ್ವಲ್ಪ ಬಹಳಷ್ಟು ಜಾಗೃತರಾಗಿರಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರಸ್ಥರಿಗೆ ಅವರು ಕೂಡ ಅಷ್ಟೇ ಬಹಳಷ್ಟು ನೀವು ಈ ತಿಂಗಳಿನಲ್ಲಿ ಜಾಗೃತರಾಗಿರಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಆದಷ್ಟು ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರಲಿ ಮತ್ತು ನಿಮ್ಮ ನಿರ್ಧಾರವೇ ಕೊನೆ ತೀರ್ಮಾನವಾಗಿರಲಿ. ಬೇರೆಯವರಿಗೆ ನಿಮ್ಮ ನಿರ್ಧಾರವನ್ನ, ನಿಮ್ಮ ಅಧಿಕಾರವನ್ನ ಕೊಡ್ಲಿಕ್ಕೆ ಹೋಗಬೇಡಿ. ನೀವು ಒಂದು ಉದ್ಯಮದಲ್ಲಿ ಕೆ ಒಂದು ನಡೆಸ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ಅಲ್ಲಿ ನೀವು ಬಹಳಷ್ಟು ಸಮಯವನ್ನ ಕಳಿಬೇಕು, ಓಕೆನಾ? ಹೋದ ತಿಂಗಳಂಗೆ ಅದರ ಹೊತ್ತಿಳ್ದಂಗೆ ನಿಮ್ಮ ಉದ್ಯಮದಲ್ಲಿ ನೀವು ಬಹಳಷ್ಟು ಸಮಯವನ್ನ ಕಳಿದೆ ಬೇರೆ ವಿಚಾರದಲ್ಲಿ ಬಹಳಷ್ಟು ಬ್ಯುಸಿ ಆಗ್ಬಿಟ್ಟಿರ್ತೀರ. ಆದ್ರೆ ಈ ತಿಂಗಳಿನಲ್ಲಿ ನಿಮ್ಮ ಉದ್ಯಮಿ ಉದ್ಯಮಿಗಳಾಗಿದ್ದವರು ಬಹಳಷ್ಟು ಸಮಯವನ್ನ ನೀವು ಸಮಯವನ್ನ ಅಲ್ಲೇ ನೀವು ಕೆಲಸವನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿ, ನಿಮಗೆ ಅದು ಬಹಳಷ್ಟು ರೀತಿಯಲ್ಲಿ ಲಾಭವನ್ನ ತಂದುಕೊಡುತ್ತೆ. ಮತ್ತು ಕೃಷಿ ಚಟುವಟಿಕೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಸ್ವಲ್ಪ ಲಾಭವೂ ಕೂಡ ಇದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಪಶುಸಂಗೋಪನೆ ಮಾಡುವಂತಹ ವ್ಯಕ್ತಿಗಳಿಗೆ, ರೈತ ಬಾಂಧವರಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಈ ತಿಂಗಳಿನಲ್ಲಿ ಉದ್ಯಮಿಗಳು ಬಹಳಷ್ಟು ಧೈರ್ಯದಿಂದ ನಿಮ್ಮ ಹೆಜ್ಜೆಯನ್ನ ಹಾಕ್ತಾ ಹೋಗ್ಬೇಕು, ಓಕೆನಾ?
ಹೆಜ್ಜೆಯನ್ನು ಹಾಕ್ತಾ ಹೋದರೆ ನಿಮಗೆ ಬಹಳಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನಿಮ್ಮ ಒಂದು ಮನೆಯ ಸ್ಥಿತಿಯಲ್ಲಿ ನೋಡಿದಾಗ ನೋಡಿ, ಮನೆಯಲ್ಲಿ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂತಹ ಸಾಧ್ಯತೆ ಇದೆ ಮತ್ತು ದೂರ ಪ್ರಯಾಣ ಮತ್ತು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ನೀವು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷದ ವಾತಾವರಣವೂ ಕೂಡ ಇರುತ್ತೆ. ವೈವಾಹಿಕ ಜೀವನದಲ್ಲಿ ಸಂತೋಷವಿದೆ, ಆದರೆ ವ್ಯಾಪಾರ ವ್ಯವಹಾರದಲ್ಲಿ ದುಃಖವಿರುತ್ತದೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆಯನ್ನು ಮಾಡ್ತಾ ಹೋದರೆ ಈ ಒಂದು ತಿಂಗಳಿನಲ್ಲಿ ನಿಮಗೆ ಯಾವ ಕಷ್ಟವೂ ಕೂಡ ಬರೋದಿಲ್ಲ. ಮತ್ತು ಆದಷ್ಟು ನೀವು ಆರೋಗ್ಯದ ಆರೋಗ್ಯದ ಬಗ್ಗೆ ಬಹಳಷ್ಟು ಅಲಕ್ಷ್ಯವನ್ನು ಮಾಡುವಂಥ ಸಾಧ್ಯತೆಯು ಕೂಡ ಇದೆ. ಒಂದು ಏನೋ ಒಂದು ತೊಂದರೆ ಬಂತು ಅಂತ ಹೇಳಿದ್ರೆ ಅದ್ರ ಬಗ್ಗೆ ನೀವು ಬಹಳಷ್ಟು ಕಾಳಜಿನ ವಹಿಸೋದಿಲ್ಲ. ಆದಷ್ಟು ನಿಮ್ಮ ಆರೋಗ್ಯದ ಮೇಲೆ ಕಾಳಜಿಯನ್ನು ವಹಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನದಲ್ಲಿರ್ತಕ್ಕಂಥವರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆದಷ್ಟು ಪ್ರೇಮಿಗಳು ಲವಲವಿಕೆಯಿಂದ ಖುಷಿಯಾಗಿ ಜೀವನವನ್ನು ಮಾಡುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಧನುಸ್ಸು ರಾಶಿಯ ಜುಲೈ ತಿಂಗಳ ಭವಿಷ್ಯ. ಆದಷ್ಟು ಈ ತಿಂಗಳಿನಲ್ಲಿ ಜಾಗೃತರ ಇರಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಶ್ರೀ ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಒಳ್ಳೆಯದಾಗಲಿ.